ಅದಕ್ಕೋಸ್ಕರ ಈಗ ತಂದಿರತಕ್ಕಂತಹ ಸೊಲ್ಯೂಷನ್ಸ್ ಏನಿದೆಯೋ, ತಿದ್ದುಪಡಿ ಇರೋದು, ಅದು ತಾತ್ಕಾಲಿಕವಾಗಿ ನಮಗೆ ಪರಿಹಾರ ಕೊಡಬಹುದೇ ಹೊರತು ಶಾಶ್ವತ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇಲ್ಲ. There should be a continuous process and we should see that a transparent administration is given in the K P S C and right people should be elected in right place ಅನ್ನೋ ಮಾತು ಹೇಳ್ತಾ ಈ ಬಿಲ್ಲಿನ ಸ್ವಾಗತ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸಭಾಪತಿಗಳು.
ಅನಿಲ್ ಕುಮಾರ್.
ಮಾನ್ಯ ಅಧ್ಯಕ್ಷರೇ, ಧನ್ಯವಾದಗಳು. ಏನು ನಮ್ಮ ಮುಖ್ಯಮಂತ್ರಿಗಳ ಪರವಾಗಿ ಆ, ಕಾನೂನು ಸಚಿವರು ಕರ್ನಾಟಕ ಲೋಕ ಲೋಕಸೇವಾ ಆಯೋಗ ತಿದ್ದುಪಡಿಯನ್ನು ತಂದಿದ್ದಾರೆ, ಅದನ್ನು ನಾನು ಸ್ವಾಗತ ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ. ಇವತ್ತು ನಮ್ಮ ಸರ್ಕಾರ ತಂದಿರತಕ್ಕಂಥದ್ದು ಸ್ವಾಗತ ಮಾಡ್ತೇನೆ, ಆದರೆ ಇದು ಪ್ರಥಮ ಹೆಜ್ಜೆ. ಏನು ಕೆ ಪಿ ಎಸ್ ಸಿಯನ್ನು ಸುಧಾರಿಸಲಿಕ್ಕೆ, ಇದು ಸಂಪೂರ್ಣವಾಗಿ ಸುಧಾರಿಸಲಿಕ್ಕೆ ತೆಗೆದುಕೊಂಡ್ಬಂದಂಥ ಒಂದು ತಿದ್ದುಪಡಿ ಆಗೋದಿಲ್ಲ. ಇದು ಇದು ಪ್ರಥಮ ಹೆಜ್ಜೆ ಇಟ್ಟಿದೆ, ಇದನ್ನು ಇನ್ನಷ್ಟು ಸುಧಾರಿಸಬೇಕಾಗಿದೆ. ಇಲ್ಲಿ ಎಲ್ಲೆಲ್ಲಿ ಸುಧಾರಿಸಬೇಕು ಅಂದ್ರೆ, ಮೊದಲನೇದಾಗಿ K P S C members ಮಾಡೋದ್ರಲ್ಲೇ ನಾವು ಸುಧಾರಣೆ ಮಾಡಬೇಕು. ಕೆ ಪಿ ಎಸ್ ಸಿಯ ಮೆಂಬರ್ಸ್ ಮಾಡೋದು, ಸಂಖ್ಯೆಯನ್ನು ಜಾಸ್ತಿ ಮಾಡೋದು, ಜಾತಿ ಆಧಾರದ ಮೇಲೆ ಜಾಸ್ತಿ ಮಾಡೋದು, ಇನ್ನೇನೋ ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥವ್ರನ್ನ ನೇಮಕ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡಿದಾಗ ಮೊದಲನೇ ಹೆಜ್ಜೆಯಲ್ಲೇ ನಾವು ಎಡವಿರ್ತೀವಿ.
ಏ ಬಾರಪ್ಪ ಇಲ್ಲಿ. ಭೋಜೇಗೌಡರು
ಹಂಗಾಗಿ ಅದು ಮೊದಲನೇ ಹೆಜ್ಜೆಯಲ್ಲಿ ನಾವು ಮಾಡಬೇಕಾಗ್ತದೆ ಮೆಂಬರ್ಸ್ ಮಾಡೋದಂಥದ್ದನ್ನ. ಮತ್ತೆ ಯಾವ ರೀತಿ ಎಕ್ಸಾಮಿನೇಷನ್ಸ್ ಮಾಡಬೇಕು, ಯಾವ ರೀತಿ ಎಕ್ಸಾಮಿನೇಷನ್ಸ್ ಅಲ್ಲಿ ಸುಧಾರಣೆ ತರಬೇಕು. ಇವತ್ತು ನಮಗೆ ಒಳ್ಳೆ ಮಾಡಲ್ ಇದೆ. ಇವತ್ತು ನಾವು K P S C exam ಮಾಡಿದಂಥ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನೋಡ್ತಾ ಇದ್ವಿ, ಪ್ರತಿ ಸಂದರ್ಭದಲ್ಲಿ ಕೂಡ ಕೋರ್ಟ್ಗೆ ಹೋಗ್ತಾರೆ, ಸ್ಟೇ ತರ್ತಾರೆ. ಆದ್ರೆ ಪ್ರತಿ ವರ್ಷ ಕೂಡ ಇವತ್ತು U P S C exam ಆಗ್ತಾ ಇದೆ. ಇವತ್ತು ಯಾರು ಕೂಡ ಕೋರ್ಟ್ಗೆ ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ, ಅಲ್ಲಿ ಯಾವುದು ಕೂಡ ಸ್ಟೇ ಸಿಗ್ತಾ ಇಲ್ಲ. ಅಂದ್ರೆ ನಾವು ಯಾಕೆ ಆ ಮಾಡಲ್ ಅನ್ನ ನಾವು ಒಪ್ಕೋಬಾರ್ದು, ಅಥವಾ ಯಾಕೆ ಆ ಮಾಡಲ್ ಅನ್ನ ನಾವು ಇಲ್ಲಿ ಕೂಡ ಕೆ ಪಿ ಎಸ್ ಸಿಯಲ್ಲಿ ಅಡಾಪ್ಟ್ ಮಾಡಬಾರ್ದು ಅಂತ ಕೂಡ ನಾವು ಇದರ ಬಗ್ಗೆ ಚಿಂತನೆ ಮಾಡಬೇಕಾಗ್ತದೆ. ಇವತ್ತು ನೋಡಿ, ಯು ಪಿ ಎಸ್ ಸಿಯಲ್ಲಿ U P S C notification ಮಾಡುವಾಗೇನೆ ಅವರು ಪ್ರಿಲಿಮ್ಸ್ ಡೇಟನ್ನು ಇದನ್ನು ಘೋಷಣೆ ಮಾಡ್ತಾರೆ. ಹಂಗಾಗಿ ಮೈನ್ಸ್ ಡೇಟನ್ನು ಕೂಡ ಮೊದಲೇ ತೀರ್ಮಾನ ಮಾಡಿರ್ತಾರೆ. ಅದಾದ್ಮೇಲೆ ವೈವೋ ಯಾವ ರೀತಿ ಮಾಡಬೇಕು ಕೂಡ, ಯಾವ ರೀತಿ ಎಕ್ಸ್ಪರ್ಟ್ಸ್ ಕರೆಸಿ ವೈವೋ ಮಾಡಬೇಕು, ಇದೆಲ್ಲ ಕೂಡ ಮಾಡ್ತಾರೆ. ಇದು ಕೂಡ ಸುಧಾರಣೆ ಆಗ್ಬೇಕಾಗಿದೆ. ಮತ್ತೆ ಇವತ್ತೇನು ಪ್ರಪೋರ್ಷನ್ ತಗೊಳ್ತೀವಿ, ರೇಷಿಯೋ ತಗೊಳ್ತೀವಿ, ಒಂದು ಹುದ್ದೆಗೆ ಹದಿನೈದು ಅಂದ್ರೆ ಅಲ್ಲೇನೆ ನಾವು ಅವಕಾಶ ಮಾಡ್ಕೊಟ್ಬಿಟ್ವಿ. ಹದಿನೈದನೇವನ್ನ ಒಂದನೇದು ತರೋದು ಹೆಂಗೆ ಅಂತೇಳಿ ಈ ಪ್ಲಾನ್ ಮಾಡ್ತಾರೆ ಎಲ್ಲ ಮೆಂಬರ್ಸ್ ಎಲ್ಲ ಕೂಡ ಸೇರ್ಕೊಂಡು. ಅಲ್ಲಿ ಆ ಪ್ರಪೋರ್ಷನ್ ಅನ್ನ ಕಡಿಮೆ ಮಾಡ್ಬೇಕಾಗ್ತದೆ. ಒನ್ is to three ಮಾಡಿದ್ರೆ ಸಾಧ್ಯವಾದ ಮಟ್ಟಿಗೆ ಅದು ಆ, ತಿಳಿಯಾಗೋದಕ್ಕೆ ಸಾಧ್ಯ ಆಗ್ತದೆ, ಸಾಧ್ಯವಾದ ಮಟ್ಟಿಗೆ ಎಲಿಜಿಬಲ್ ಇರೋರು ಸೆಲೆಕ್ಟ್ ಆಗೋದಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಕೆ ಪಿ ಎಸ್ ಸಿಯನ್ನ ಸುಧಾರಣೆ ಮಾಡ್ತಿದ್ದೀವಿ ಅಂದ್ರೆ ಬರೀ ಕೆ ಪಿ ಎಸ್ ಸಿ ಸುಧಾರಣೆ ಮಾಡೋದಲ್ಲ, ಇಡೀ ಕರ್ನಾಟಕ ಏನು ಒಳ್ಳೆ ಆಡಳಿತ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ, ಏನು ನಾವು ಸರ್ಕಾರಕ್ಕೆ ಯಾವ ರೀತಿ ಒಳ್ಳೆ ಹೆಸರು ಬರ್ತದೆ, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬರೀ ಕೆ ಪಿ ಎಸ್ ಸಿ ಸುಧಾರಣೆ, ಕೆ ಪಿ ಎಸ್ ಸಿ ಸುಧಾರಣೆ ಅಲ್ಲ, ಕೆ ಪಿ ಕರ್ನಾಟಕದ ಆಡಳಿತದ ಸುಧಾರಣೆ ಇದು. ಆಡಳಿತ ಮಾಡ್ತಕ್ಕಂಥದಕ್ಕೆ ಮುಂದಿನ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ, ಸುಧಾರಣೆ ಮಾಡ್ಲಿಕ್ಕೆ ಹೆಜ್ಜೆ ಇಡ್ತಾ ಇದ್ದೀವಿ. ಹಂಗಾಗಿ ದಯಮಾಡಿ ಅಧ್ಯಕ್ಷರೇ, ಆಮೇಲೆ ಪ್ರತಿ ವರ್ಷ ಕೂಡ ವೇಕೆನ್ಸಿ ಕೊಡೋದಿಲ್ಲ, ಪ್ರತಿ ವರ್ಷ ಕೂಡ ಕೆ ಪಿ ಎಸ್ ಸಿ ಅವ್ರು ಯಾಕೆ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕಾಗೋದಿಲ್ಲ? ಏನ್ ಡಿ ಪಿ ಆರ್ನವ್ರಿಗೆ ಬೇರೆ ಏನ್ ಕೆಲಸ ಇದೆ? ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಉದ್ಯೋಗಗಳು ಖಾಲಿ ಆಗ್ತಾ ಇದ್ದಾವೆ, ಅದನ್ನು ಕೆ ಪಿ ಎಸ್ ಸಿಗೆ ಯಾವ್ದು ಕೊಡಬೇಕು, ಕೆ ಇ ಎಗೆ ಯಾವ್ದು ಕೊಡಬೇಕು, ಇವೆಲ್ಲ ಕೂಡ ಡಿ ಪಿ ಆರ್ನಿಂದ ಕೂಡ ಅದು ಎಲ್ಲ ಒಂದ್ ಕಡೆ ತಪ್ಪಾಗ್ತಾ ಇದೆ. ಇವತ್ತು ಇವೆಲ್ಲವನ್ನ ಸುಧಾರಿಸದೆ ಸುಧಾರಿಸದೆ ಹೋದ್ರೆ ನಾವು ಕೆ ಪಿ ಎಸ್ ಸಿಯನ್ನು ಸುಧಾರಣೆ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರು ಇವತ್ತು ಏನು ಕಾನೂನನ್ನ ತಿದ್ದುಪಡಿಯನ್ನು ತರ್ತಾ ಇದ್ದಾರೆ, ಅದು ಇನ್ನಷ್ಟು ಸುಧಾರಣೆ ಆಗೋ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ತರೋದ್ರ ಮೂಲಕ ಕೆ ಪಿ ಎಸ್ ಸಿಯನ್ನು ಸುಧಾರಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಈ ಒಂದು ತಿದ್ದುಪಡಿಯನ್ನ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ.
ಡಾಕ್ಟರ್ ಸರ್ಜೆ.
ಮಾನ್ಯ ಸಭಾ ಮಾನ್ಯ ಸಭಾಪತಿಗಳೇ, ಕೆ ಪಿ ಎಸ್ ಸಿಲಿಯ ತಪ್ಪಿನಿಂದ ಗೊಂದಲ ಆಗಿದೆ. ಗೊಂದಲ ಆಗಿ ಆಲ್ಮೋಸ್ಟ್ ಎರಡರಿಂದ ಮೂರು ವರ್ಷ ಟೈಮ್ ಲ್ಯಾಪ್ಸ್ ಆಗಿದೆ. ಆ ಅಭ್ಯರ್ಥಿಗಳಿಗೆ ವಯಸ್ಸು ನಿಲ್ಲೋದಿಲ್ಲ. ಹಾಗಾಗಿ ಏನೇ ಈ ಥರ ಸಮಿತಿ ಆದರೂ ಈ ರೀತಿಯ ಗೊಂದಲಗಳಾದರೆ ಏಜ್ ರಿಲ್ಯಾಕ್ಸೇಷನ್ನ ಅಥವಾ ವಯೋ ವಯೋಮಿತಿ ಸಡಲೀಕರಣವನ್ನು ಮಾಡಬೇಕು ಅಂತ ಮಾನ್ಯ ಸಚಿವರಲ್ಲಿ ಕೇಳ್ಕೊತೇನೆ. ಎರಡನೇದು, ತಪ್ಪು ಯಾರು ಮಾಡಿದಾರೋ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೂಡ ವಿಧಿಸೋದು ಭಾಳ ಮುಖ್ಯ. ಅದನ್ನು ಸ್ಪೆಸಿಫೈಡ್ ಮಾಡಿ ಮಾಡೋದು ಭಾಳ ಮುಖ್ಯ ಅಂತ. ಮೂರನೇದು, ಈಗೇನು ಕೆ ಇ ಟಿ ಆದೇಶ ಆಗ್ತಾ ಇದೆ, ಸುದ್ದಿ ಬಂದಿರೋ ಪ್ರಕಾರ ಹೊಸ ಸಮಿತಿನ ಮತ್ತೆ ಎಕ್ಸ್ಪರ್ಟ್ ಕಮಿಟಿನ ನಾವು ನೇಮಕಾತಿ ಮಾಡಿ ಮತ್ತೆ ಅದನ್ನು ಪರಿಶೀಲನೆ ಮಾಡಿ ಅಂತಿದೆ. ಹೊಸ ಎಕ್ಸ್ಪರ್ಟ್ ಕಮಿಟಿನ ನೇಮಕಾತಿ ಮಾಡೋರು ಯಾರು? ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹೊತ್ತಿ ಉರಿದಡೆ ನಿಲ್ಲಲು ಬಾರದು, ಏರಿ ನೀರೊಂಬಡೆ ಬೇಲಿಕೆಯ ಮೇಯೊಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅಂದಂಗೆ ಎಕ್ಸ್ಪರ್ಟ್ ಕಮ್ಯುನಿಟಿ ಮಾಡು ಮಾಡೋದು ಕೂಡ ಅದೇ K P S C members. ಆ ನಿಟ್ಟಿನಲ್ಲಿ ಅವರು ಮತ್ತೆ ಏನಿದೆ ಟ್ರಾನ್ಸ್ಲೇಷನಲ್ಲಿ ಆದಂಥ ಮಿಸ್ಟೇಕ್ಸನ್ನು ಅವ್ರು ಪರಿಗಣಿಸಬೇಕಾಗ್ತದೆ. ಅದನ್ನು ಮಾಡಿ ಅದನ್ನು ತೀರ್ಪನ್ನು ಕೊಡಬೇಕು ಅಂತ ಈ ಮೂರು ಅಂಶಗಳನ್ನು ಈ ಸಮಯದಲ್ಲಿ ನಾನು ಮಾನ್ಯ ಮುಖ್ಯ ಮಂತ್ರಿಗಳಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಚಿದ ಚಿದಾನಂದ್ ಚಿದಾನಂದ್ ಡಾಕ್ಟರ್.
ಮನ್ ಧನ್ಯವಾದಗಳು. ಏನು ಕೆ ಪಿ ಎಸ್ ಸಿ ತಿದ್ದುಪಡಿ ಬಿಲ್ಲನ್ನು ಮಾನ್ಯ ಸಚಿವರು ತಂದಿದ್ದಾರೆ, ಅದನ್ನು ಸ್ವಾಗತ ಮಾಡ್ತಾ, ಇದೆಲ್ಲ ಒಂದು ಕಡೆ ಈ ಕ್ಯಾನ್ಸರ್ನಂಥ ಒಂದು ಕಾಯಿಲೆಗೆ ಬರೀ ಔಷಧೋಪಚಾರದಿಂದ ಗುಣ ಆಗಲ್ಲ. ಯಾಕೆಂತೇಳಿದ್ರೆ ಇದಕ್ಕೆ ಶಸ್ತ್ರಚಿಕಿತ್ಸೆನೂ ಆಗಬೇಕಾಗತ್ತೆ, ಬೇರೆ ಬೇರೆ ಥೆರಪಿಗಳು ಆಗಬೇಕಾಗತ್ತೆ. ಆ ಕಾರಣಕ್ಕಾಗಿ ಮಾನ್ಯ ಸಚಿವರು ಅತ್ಯಂತ ಹಿರಿಯ ಅನುಭವಿ ಸಚಿವರಿದ್ದಾರೆ, ಕಾನೂನು ಮಂತ್ರಿಗಳಿದ್ದೀರಿ. ಈ ಸಂದರ್ಭದಲ್ಲಿ ನಾವು degree ninety two ninety ninety degree ಮಾಡಿದಾಗಿಂದನೂ ನಮಗೆ ಕೆ ಪಿ ಎಸ್ ಸಿ ಅಂದರೆ ಬಡವ್ರಿಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಇತ್ತು, ಅಥವಾ ಇನ್ಫ್ಲೂಯೆನ್ಸ್ ಇರೋ ಇಲ್ಲದೇ ಇರೋರ್ಗಲ್ಲ ಅಂತ. ನಾನು.